ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Aaru Ruchigalu by Manasa ಚಾನೆಲ್ಗೆ ಸ್ವಾಗತ. ಇವತ್ತು ನಾನು ತುಂಬಾ ಟೇಸ್ಟಿಯಾದಂತ, ತುಂಬಾ ರುಚಿಯಾದಂತ ಮ್ಯಾಂಗೋ ಸ್ವೀಟ್ ನ ಮಾಡಿ ತೋರಿಸ್ತಾ ಇದ್ದೀನಿ. ಇದನ್ನ ಒಂದ್ಸಲ ಮನೆಯಲ್ಲಿ ಮಾಡ್ಕೊಂಡ್ ತಿಂದ್ರೆ ಸಾಕು, ಮತ್ತೆ ಮತ್ತೆ ಮಾಡ್ಕೊಂಡ್ ತಿಂತಾ ಇರ್ತೀರಾ. ಇದನ್ನ ಹೇಗ್ ಮಾಡೋದು ಇವಾಗ ನೋಡೋಣ ಬನ್ನಿ. ಇವಾಗ ಒಂದ್ ಬೌಲ್ ತಗೊಳ್ಳಿ. ಇದನ್ನ ನಾನು ಕ್ಯಾಶೂಸ್ ನ 200 ಗ್ರಾಮ್ ಕ್ಯಾಶು ತಗೊಂಡಿದ್ದೀನಿ. ಇದನ್ನ ನಾನು ಓವನ್ ಅಲ್ಲಿ ಇಟ್ಕೊಂಡು ಒಂದ್ ಸ್ವಲ್ಪ ಹೀಟ್ ಮಾಡ್ಕೋತಾ ಇದ್ದೀನಿ. ಯಾಕೆಂದ್ರೆ ಇದು ಹಸಿ ಹಸಿ ಸ್ಮೆಲ್ ಬರಬಾರ್ದು. ಅದಕ್ಕೇನೆ ನೀವು ಬೇಕು ಅಂದ್ರೆ ಹೊರಗಡೆ ಬಾಣ್ಲಿನಲ್ಲಿ ಕೂಡ ಫ್ರೈ ಮಾಡ್ಕೋಬಹುದು. ಒಂದ್ 2.5 ಮಿನಿಟ್ಸ್ ಫ್ರೈ ಮಾಡ್ಕೊಂಡ್ರೆ ಸಾಕು. ಇವಾಗ ಒಂದ್ ಕಡಾಯಿಗೆ 2 ಕಪ್ಸ್, ಸ್ಮಾಲ್ ಕಪ್ಸ್ ಅಲ್ಲಿ 2 ಕಪ್ಸ್ ತುಪ್ಪ ಹಾಕೋತಾ ಇದ್ದೀನಿ. ನೋಡಿ, 2 ಕಪ್ ಹಾಕೊಳ್ಳಿ. ಆಮೇಲೆ ಹಾಫ್ ಲೀಟರ್ ಮಿಲ್ಕ್, ಇದನ್ನ ಬಾಯ್ಲ್ ಮಾಡಿ ನಾನು ಆರ್ಸಿ ಹಾಕೋತಾ ಇದ್ದೀನಿ. ಆಲ್ರೆಡಿ ಬಾಯ್ಲ್ ಆಗಿದೆ ಇದು ಮಿಲ್ಕ್. ಆರಿರೋ ಮಿಲ್ಕ್ ನ ಹಾಕೊಳ್ಳಿ. ಇದಾದ್ಮೇಲೆ ಮ್ಯಾಂಗೋ, ಒಂದ್ ದೊಡ್ಡ ಮ್ಯಾಂಗೋ, ದಪ್ಪ ಮ್ಯಾಂಗೋನ ತಗೊಂಡಿದ್ದೀನಿ. ಅದನ್ನ ಕೂಡ ಗ್ರೈಂಡ್ ಮಾಡ್ಕೊಂಡು ನೋಡಿ ಈ ತರ ಚೆನ್ನಾಗಿ ಪೇಸ್ಟ್ ಆಗಿ ಅದನ್ನು ಕೂಡ ಮಿಕ್ಸ್ ಮಾಡ್ಕೊಳ್ಳಿ. ಇದು ಚೆನ್ನಾಗಿ ಮಿಲ್ಕ್ ಜೊತೆ ಮಿಕ್ಸ್ ಮಾಡ್ಕೊಳ್ಳಿ ಎಲ್ಲನೂ. ಗ್ಯಾಸ್ ನ ಸಿಮ್ಮಲ್ಲಿ ಇಟ್ಕೊಂಡು ಒಂದ್ ಸ್ವಲ್ಪ ನಿಧಾನಕ್ಕೆ ಒಂಚೂರು ಗಂಟಿಲ್ದೇ ಇದ್ದಂಗೆ ಮಿಲ್ಕ್ ಜೊತೆ ಚೆನ್ನಾಗಿ ಮಿಕ್ಸ್ ಆಗೋ ತರ ಮ್ಯಾಂಗೋನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಚೆನ್ನಾಗೆಲ್ಲ ಮಿಕ್ಸ್ ಆದ್ಮೇಲೆ ಇವಾಗ ಅಲ್ಲಿ ಕ್ಯಾಶು ಆರಕ್ ಇಟ್ಟಿದೀವಲ್ಲ, ಆರದ್ಮೇಲೆ ಅದನ್ನ ಗ್ರೈಂಡ್ ಮಾಡ್ಕೊಳ್ಳಿ. ಚೆನ್ನಾಗಿ ಪೇಸ್ಟ್ ಮಾಡ್ಕೊಂಡು ಆ ಪೇಸ್ಟ್ ನ ಇದಕ್ಕೆ ಹಾಕೋತಾ ಇದೀನಿ ನೋಡಿ. ಇವಾಗ cashew ಪೇಸ್ಟ್ ಈ ತರ ಹಾಕ್ತಾ ಹಾಕ್ತಾ ಈ ತರ ಕಲಸ್ಕೊಳ್ಳಿ. ಇಲ್ಲಾಂದ್ರೆ ಚಿಕ್ಕ ಚಿಕ್ಕ ಗಂಟುಗಳಾಗೋಗುತ್ತೆ ಮಧ್ಯದಲ್ಲಿ. ಯಾಕೆಂದ್ರೆ ಬಿಸಿಯಾಗಿ ಕುದೀತಾ ಇದೆಯಲ್ಲ ಇದು, ಅದಕ್ಕೇನೆ. ಇವಾಗ ಸ್ವಲ್ಪ ಸಿಮ್ಮಲ್ಲಿ ಇಟ್ಕೊಂಡು ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಆಮೇಲೆ ಸ್ವಲ್ಪ ಹುರಿಯತ್ತಿ ನೋಡಿ. ಈ ತರ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದಕ್ಕೆ ನಾನು ಏಲಕ್ಕಿ ಒಂದ್ 4-5 ಏಲಕ್ಕಿನ ಇದಕ್ಕೆ ಹಾಕಿ ಕುಟ್ಟಿ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಕೂಡ ಹಾಕೋತಾ ಇದ್ದೀನಿ. ಅದಾದ್ಮೇಲೆ ಸ್ವಲ್ಪ ಬೆಲ್ಲ, ಒಂದ್ ಹಾಫ್ ಕಪ್ ಅಷ್ಟು ರುಚಿ ನೋಡಿ ಬೆಲ್ಲ ಹಾಕೊಳ್ಳಿ ನೀವು. ಯಾಕೆಂದ್ರೆ ಆಲ್ರೆಡಿ ಮ್ಯಾಂಗೋ ಸ್ವೀಟ್ ಇರುತ್ತೆ, ಮಿಲ್ಕ್ ಅಲ್ಲೂ ಸ್ವಲ್ಪ ಸ್ವೀಟ್ ಇರುತ್ತೆ, ಅದಕ್ಕೇನೆ ರುಚಿ ನೋಡಿ ಸ್ವಲ್ಪ ಬೆಲ್ಲ ಹಾಕೊಳ್ಳಿ. ಸ್ವಲ್ಪನೇ ಹಾಕಿ ಫಸ್ಟ್, ಮತ್ತೆ ರುಚಿ ನೋಡಿ ಚಿನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಆದ್ಮೇಲೆ ಇನ್ನೊಂದ್ಸಲ ರುಚಿ ನೋಡಿ ಇನ್ನೊಂದ್ ಸ್ವಲ್ಪ ಬೇಕು ಅನ್ಸಿದ್ರೆ ಹಾಕೊಳ್ಳಿ. ನೋಡಿ ಇವಾಗ ಈ ತರ ಎಲ್ಲ ತಳ ಅಂಟುತ್ತಾ ಇಲ್ಲ, ಇವಾಗ ತಳ ಎಲ್ಲ ಎದೇಳ್ತಾ ಇದೆ ಮೇಲಕ್ಕೆ. ಈ ತರನೇ ಇನ್ನೊಂದ್ ಸ್ವಲ್ಪ ಚೆನ್ನಾಗಿ ಫ್ರೈ ಆದ್ರೆ ಸಾಕಿದು. ನೋಡಿ ಇವಾಗ ನೋಡಿ ತುಂಬಾ ಕರೆಕ್ಟ್ ಆಗಿ ಇವಾಗ ಆಗಿದೆ. ನೋಡಿ ಈ ತರ ಅಂಟ್ಕೋತಾನೆ ಇಲ್ಲ, ಇವಾಗ ಬಾಣ್ಲಿಗೂ ಕೂಡ ಅಂಟ್ಕೊಳ್ಳಲ್ಲ. ನೋಡಿ ಹೆಂಗೆ ಸಾಫ್ಟ್ ಆಗಿ ಸ್ಮೂತ್ ಆಗಿ ತಿರುಗ್ತಾ ಇದೆ. ಎಣ್ಣೆ ಎಲ್ಲ ಈಚೆಗೆ ಬಿಟ್ಕೋತಾ ಇದೆ. ಈ ತರ ಎಣ್ಣೆ ಈಚೆಗೆ ಬಿಟ್ಕೊಂಡ್ರೆ ಇವಾಗ ಆಗಿದೆ ಅಂತ. ಇದನ್ನ ಇವಾಗ ಸ್ಟವ್ ಆಫ್ ಮಾಡಿ ಇದನ್ನ ಒಂದ್ ಪ್ಲೇಟ್ಗೆ ಹಾಕೊಳ್ಳಿ. ಚೆನ್ನಾಗಿ ಎಲ್ಲಾನು ಮಿಕ್ಸ್ ಮಾಡ್ಕೊಳ್ಳಿ. ಅದಕ್ಕೆಲ್ಲಾನು ಗೀ ತುಪ್ಪ ಎಲ್ಲ ಅದಕ್ಕೆ ಅಂಟ್ಕೊಳ್ಳೋ ತರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ನೋಡಿ ಇದ್ರ ಮೇಲೆ ಸ್ವಲ್ಪ ನಾನು ವಾಟರ್ ಮೆಲನ್ ಸೀಡ್ಸ್ ಕೂಡ ಹಾಕೋತಾ ಇದ್ದೀನಿ. ನೀವು ಇದ್ರೆ ಹಾಕೊಳ್ಳಿ, ಇಲ್ಲ ಅಂದ್ರೆ ಬೇಡ. ನಾನ್ ಸುಮ್ನೆ ಹಾಕ್ತಾ ಇದ್ದೀನಿ, ಟೇಸ್ಟ್ ಚೆನ್ನಾಗಿರುತ್ತೆ ಅನ್ನೋದು. ಮತ್ತೆ ಇದನ್ನ ಬಿಸಿ ಇದ್ದಾಗಲೇ ಸ್ವಲ್ಪ ಈ ತರ ಕಟ್ ಮಾಡ್ಕೊಳ್ಳಿ. ಯಾವ್ದಾದ್ರು ಯಾವ ಶೇಪ್ ಬೇಕು ಅಂದ್ರೆ ನೀವು ಆ ಶೇಪ್ಗೆ ಇದನ್ನ ಮಾಡ್ಕೋಬಹುದು. ಮಕ್ಕಳಿಗೆ ಇಷ್ಟ ಆಗೋ ಶೇಪ್ ಅಲ್ಲಿ ನೀವು ಮಾಡಿ ಬೇಕಾದ್ರೆ heart shape, diamond shape, star shape ಎಲ್ಲ ಮಾಡ್ಕೊಂಡು ಕೊಡ್ಬೋದು. Very tasty tasty mango cashew halwa ready ಆಗಿದೆ.
ನನ್ನ ಚಾನೆಲ್ನ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಹಾಗೆ ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡಿ, ನನ್ನ ಹೊಸ ಹೊಸ ರೆಸಿಪಿಗಳ ನೋಟಿಫಿಕೇಶನ್ ನಿಮ್ಗೆ ಬರುತ್ತೆ. ಹಾಗೆ ನಿಮ್ ಫ್ರೆಂಡ್ಸ್ ರಿಲೇಟಿವ್ಸ್ಗೂ ಶೇರ್ ಮಾಡಿ. Thank you friends.